ಹಾಯ್ ಎಲ್ರಿಗೂ ನಮಸ್ಕಾರ, welcome to new world. ಇವತ್ತಿನ ವಿಡಿಯೋದಲ್ಲಿ ನಾನು ಪಾಯಿಂಟ್ ಬಂದಾಗ ಗುಣಾಕಾರ ಕ್ರಿಯೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಹಾಗೆ ಪಾಯಿಂಟನ್ನು ಉತ್ತರದಲ್ಲಿ ಯಾವ ರೀತಿಯಾಗಿ ಹಾಕಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಹೇಳಿಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋ ಸಪೋರ್ಟ್ ಮಾಡಿ. ಓಕೆ, ಇವಾಗ ಲೆಕ್ಕನ ಶುರು ಮಾಡುವ. ಆರು ಪಾಯಿಂಟ್ ಮೂರು ಗುಣಿಸು ಎಂಟು ಪಾಯಿಂಟ್ ಏಳು. ಇವಾಗ ನಾವು ಮೊದಲು ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳಿದರೆ, ಬಿಡಿ ಸ್ಥಾನದಲ್ಲಿರುವ ಅಂಕೆಯಿಂದ ಹತ್ತರ ಸ್ಥಾನದಲ್ಲಿರುವ ಅಂಕೆಯನ್ನು ನಾವು ಗುಣಿಸಬೇಕು. ಅಂದರೆ ಏಳರಿಂದ ನಾವಿವಾಗ ಗುಣಾಕಾರದ ಈ ಕಡೆ ಏನಿದೆ ಆರು ಪಾಯಿಂಟ್ ಮೂರಿದೆ ಅಲ್ವಾ, ಅದನ್ನು ನಾವು ಮೊದಲು ಗುಣಿಸಬೇಕು. ಅಂದರೆ ಏಳರಿಂದ ನಾವು ಮೂರನ್ನು ಮೊದಲು ಗುಣಿಸಬೇಕು. ಏಳು ಮೂರಲ್ಲಿ ಇಪ್ಪತ್ತ ಒಂದ, ಇಪ್ಪತ್ತೊಂದಕ್ಕೆ ಒಂದು, ಮತ್ತು ಕೈಯಲ್ಲಿ ಎರಡು ಉಳಿತು. ನಂತರ ಹತ್ತರ ಸ್ಥಾನದಲ್ಲಿರುವ ಅಂಕೆನ ಗುಣಿಸಬೇಕು. ಅಂದರೆ ಆರಿದೆ, ಏಳರಿಂದ ಆರನ್ನು ನಾವು ಗುಣಿಸಬೇಕು. ಏಳಾರಲಿ ಎಷ್ಟು? ಏಳಾರ್ಲಿ ನಲವತ್ತ ಎರಡು. ನಲವತ್ತೆರಡಕ್ಕೆ ನಾವು ಬಿಡಿ ಸ್ಥಾನದಲ್ಲಿರುವ ಅಂಕೆನ ಗುಣಿಸಿದಾಗ ನಮಗೆ ಎಷ್ಟು ಉಳಿದಿದೆ? ಎರಡು ಉಳಿದಿದೆ ಅಲ್ವಾ. ನಲವತ್ತೆರಡಕ್ಕೆ ಎರಡನ್ನು ಕೂಡಿಸಿದಾಗ ನಲವತ್ತ ನಾಲ್ಕಾಯಿತು. ಓಕೆ, ಇವಾಗ ಏಳರ ಗುಣಿ ಗುಣಾಕಾರ ಆಯಿತು. ಇವಾಗ ಎಂಟರಿಂದ ನಾವು ಗುಣಿಸಬೇಕು. ಎಂಟು ಮೂರ್ಲಿ ಎಷ್ಟು? ಎಂಟು ಮೂರ್ಲಿ ಇಪ್ಪತ್ತ ನಾಲ್ಕು. ಇಪ್ಪತ್ತ ನಾಲ್ಕಕ್ಕೆ ನಾಲ್ಕು, ಕೈಯಲ್ಲಿ ಎರಡು ಉಳಿತು. ಈ ನಾಲ್ಕನ್ನು ನಾವು ಎಲ್ಲಿ ಬರಿಬೇಕು? ಇಲ್ಲಿ ಒಂದರ ಕೆಳಗೆ ಬರಿಬಾರ್ದು, ಆ ಒಂದರ ಕೆಳಗೆ ಹಾಗೆ ಖಾಲಿ ಬಿಡಬೇಕು. ಹಾಗಾಗಿ ಈ ನಾಲ್ಕರ ಕೆಳಗೆ ಇವಾಗ ನಾವು ನಾಲ್ಕನ್ನು ಬರಿಬೇಕು. ಏಳು ಎಂಟು ಮೂರದ ಇಪ್ಪತ್ತ ನಾಲ್ಕು, ಇಪ್ಪತ್ನಾಲ್ಕಕ್ಕೆ ನಾಲ್ಕು, ಎರಡು ಉಳಿತು. ಎಂಟಾರ್ಲಿ ಎಷ್ಟು? ಎಂಟಾರ್ಲಿ ನಲವತ್ತ ಎಂಟು. ನಲವತ್ತ ಎಂಟಕ್ಕೆ ಈ ಕಡೆ ಉಳಿದಿರುವ ಎರಡನ್ನು ಸೇರಿಸಿದ್ರೆ ಎಷ್ಟಾಯಿತು? ಐವತ್ತು. ಐವತ್ತು. ಓಕೆ, ಇವಾಗ ಎಂಟರಿಂದನೂ ಗುಣಿಸಿ ಆಯಿತು, ಆರಿಂದನೂ ಗುಣಿಸಿ ಆಯಿತು. ಇವಾಗ ಉಳಿದಿರುವುದೇನು? ಸಂಕಲನ ಕ್ರಿಯೆ. ಒಂದರಲ್ಲಿ ಒಂದರ ಕೆಳಗಡೆ ಯಾವ ಅಂಕೆನೂ ಇಲ್ಲ, ಹಾಗಾಗಿ ಒಂದು. ನಾಲ್ಕಕ್ಕೆ ಅದು ಕೆಳಗಡೆನೆ ಬರಿಬೇಕು. ನಾಲ್ಕಕ್ಕೆ ನಾಲ್ಕನ್ನು ಸೇರಿಸಿದರೆ ಎಂಟಾಯಿತು. ಮತ್ತೆ ಇಲ್ಲಿ ನಾಲ್ಕಕ್ಕೆ ಸೊನ್ನೆನ ಸೇರಿಸಿದರೆ ನಾಲ್ಕು, ಮತ್ತು ಇಲ್ಲಿ ಐದು. ಐದರ ಮೇಲ್ಗಡೆ ಯಾವ ಅಂಕೆನೂ ಇಲ್ಲ, ಹಾಗಾಗಿ ಐದು. ಇವಾಗ ನಾವು ಏನು ಮಾಡಬೇಕು? ಪಾಯಿಂಟನ್ನು ಹಾಕಬೇಕು. ಹೇಗೆ ಪಾಯಿಂಟ್ ಹಾಕೋದು ಹೇಗೆ ಅಂತ ಹೇಳಿದರೆ, ನಾವಿಲ್ಲಿ ಮೇಲ್ಗಡೆ ಆರು ಪಾಯಿಂಟ್ ಮೂರು ಹಾಗೆ ಎಂಟು ಪಾಯಿಂಟ್ ಏಳು ಇದೆ ಅಲ್ವಾ, ಇಲ್ಲಿ ಎಷ್ಟು ಅಂಕೆ ಆದಮೇಲೆ ಪಾಯಿಂಟ್ ಇದೆ ಅಂತ ನಾವು ಲೆಕ್ಕ ಹಾಕಬೇಕು. ಇಲ್ಲಿ ಏಳು ಒಂದು ಅಂಕೆ ಆದಮೇಲೆ ಪಾಯಿಂಟ್ ಇದೆ, ಹಾಗಾಗಿ ಒಂದು. ನಂತರ ಇಲ್ಲಿ ಮೂರು ಒಂದು ಅಂಕೆ ಆದಮೇಲೆ ಪಾಯಿಂಟ್ ಇದೆ ಅಲ್ವಾ, ಹಾಗಾಗಿ ಒಂದು ಒಂದು ಸೇರಿಸಿದ್ರೆ ಎಷ್ಟಾಯಿತು? ಎರಡಾಯಿತು. ಒಟ್ಟು ಸೇರಿಸಿ ಇಲ್ಲಿ ಒಂದು ಅಂಕೆ ಆದಮೇಲೆ ಇಲ್ಲಿ ಒಂದು ಅಂಕೆ ಆದಮೇಲೆ, ಹಾಗಾಗಿ ಎರಡು ಅಂಕೆ ಆದಮೇಲೆ ನಾವಿಲ್ಲಿ ಪಾಯಿಂಟನ್ನು ಹಾಕಬೇಕು. ಎಷ್ಟು? ಎರಡು ಅಂಕೆ. ಐವತ್ತ ನಾಲ್ಕು ಪಾಯಿಂಟ್ ಎಂಟು ಒಂದು ಇದರ ಉತ್ತರ.
ಆರು ಪಾಯಿಂಟ್ ಮೂರು ಗುಣಿಸು ಎಂಟು ಪಾಯಿಂಟ್ ಏಳರ ಉತ್ತರ ಎಷ್ಟು? ಐವತ್ತ ನಾಲ್ಕು ಪಾಯಿಂಟ್ ಎಂಟು ಒಂದು. ಓಕೆ, ಇವಾಗ ಎರಡನೇ ಲೆಕ್ಕ ನೋಡೋಣ. ಎಪ್ಪತ್ತಾರು ಪಾಯಿಂಟ್ ಮೂರು ಗುಣಿಸು ಒಂಬತ್ತು ಪಾಯಿಂಟ್ ಏಳು. ಓಕೆ, ಇವಾಗ ಏಳರಿಂದ ನಾವು ಎಪ್ಪತ್ತಾರು ಪಾಯಿಂಟ್ ಮೂರನ್ನು ಗುಣಿಸಬೇಕು. ಏಳು ಮೂರಲಿ ಇಪ್ಪತ್ತ ಒಂದು, ಇಪ್ಪತ್ತ ಒಂದಕ್ಕೆ ಒಂದು, ಎಷ್ಟು ಉಳೀತು? ಎರಡು ಉಳೀತು. ನಂತರ ಏಳಾರ್ಲಿ ಎಷ್ಟು? ಏಳಾರ್ಲಿ ನಲವತ್ತ ಎರಡು, ನಲವತ್ತೆರಡಕ್ಕೆ ಈ ಕಡೆ ಉಳಿದಿರುವ ಎರಡನ್ನು ಸೇರಿಸಿದಾಗ ನಲವತ್ತ ನಾಲ್ಕಾಯಿತು. ನಲವತ್ತ ನಾಲ್ಕಕ್ಕೆ ನಾಲ್ಕು, ಮತ್ತೆ ನಾಲ್ಕು ಉಳೀತು. ಏಳು ಏಳು ಎಷ್ಟು? ಏಳು ಏಳು ನಲವತ್ತ ಒಂಬತ್ತು, ನಲವತ್ತ ಒಂಬತ್ತಕ್ಕೆ ಈ ಕಡೆ ಉಳಿದಿರುವ ನಾಲ್ಕನ್ನು ಸೇರಿಸಿದಾಗ ಎಷ್ಟಾಯಿತು? ಐವತ್ತ ಮೂರು, ಐವತ್ತ ಮೂರು. ಓಕೆ, ಇವಾಗ ಏಳರಿಂದ ಗುಣಾಕಾರ ಮಾಡಿ ಆಯಿತು. ನಂತರ ಒಂಬತ್ತರಿಂದ ನಾವು ಎಪ್ಪತ್ತಾರು ಪಾಯಿಂಟ್ ಮೂರನ್ನು ಗುಣಿಸಬೇಕು. ಓಕೆ, ಒಂಬತ್ತು ಮೂರಲಿ ಎಷ್ಟು? ಒಂಬತ್ತು ಮೂರಲಿ ಇಪ್ಪತ್ತ ಏಳು, ಇಪ್ಪತ್ತೇಳಕ್ಕೆ ಏಳು. ಆದರೆ ಇಲ್ಲಿ ಒಂದರ ಕೆಳಗೆ ಬಿಡಿ ಸ್ಥಾನದಲ್ಲಿ ಯಾವ ಅಂಕೆನೂ ಬರಿಬಾರ್ದು. ಹಾಗಾಗಿ ಹತ್ತರ ಸ್ಥಾನದಲ್ಲಿರುವ ನಾಲ್ಕರ ಕೆಳಗೇನೆ ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಇಪ್ಪತ್ತೇಳಕ್ಕೆ ಏಳು ಮತ್ತು ಎರಡು ಉಳಿತು. ಒಂಬತ್ತಾರಲಿ ಐವತ್ನಾಲ್ಕು, ಐವತ್ನಾಲ್ಕಕ್ಕೆ ಈ ಕಡೆ ಇರುವ ಎರಡನ್ನು ಕೂಡಿಸಿದಾಗ ಎಷ್ಟಾಯಿತು? ಐವತ್ತ ಆರಾಯಿತು. ಐವತ್ತಾರಕ್ಕೆ ಆರು ಬರದೆ ಮತ್ತೆ ನಮ್ಮ ಹತ್ರ ಎಷ್ಟು ಉಳೀತು? ಐದು ಉಳೀತು. ಒಂಬತ್ತೇಳು ಎಷ್ಟು ಇವಾಗ? ಒಂಬತ್ತೇಳು ಅರವತ್ತ ಮೂರು, ಅರವತ್ತ ಮೂರಕ್ಕೆ ಈ ಕಡೆ ಉಳಿದಿರುವ ಐದನ್ನು ಸೇರಿಸಿದಾಗ ಎಷ್ಟಾಯಿತು? ಅರವತ್ತ ಎಂಟು, ಅರವತ್ತ ಎಂಟು. ಓಕೆ, ಇವಾಗ ಗುಣಾಕಾರ ಪ್ರಕ್ರಿಯೆ ಮುಗೀತು. ಹಾಗಾಗಿ ಇವಾಗ ಏನು ಸಂಕಲನ ಮಾಡಬೇಕು. ಇಲ್ಲಿ ಒಂದರ ಕೆಳಗೆ ಯಾವ ಅಂಕೆನೂ ಇಲ್ಲ, ಹಾಗಾಗಿ ಒಂದು, ನಾಲ್ಕಕ್ಕೆ ಏಳನ್ನು ಕೂಡಿಸಿದಾಗ ಹನ್ನೊಂದಾಯಿತು, ಹನ್ನೊಂದಕ್ಕೆ ಒಂದು, ಮತ್ತೆ ಒಂದು ಉಳೀತು. ಆ ಒಂದನ್ನು ಈ ಕಡೆ ತಗೊಂಡು ಬಂದಾಗ ಒಂದಕ್ಕೆ ಮೂರನ್ನು ಸೇರಿಸಿದಾಗ ನಾಲ್ಕಾಯಿತು, ಮತ್ತೆ ನಾಲ್ಕಕ್ಕೆ ಆರನ್ನು ಕೂಡಿಸಿದಾಗ ಹತ್ತಾಯಿತು, ಹತ್ತಕ್ಕೆ ಸೊನ್ನೆ, ಮತ್ತೆ ಒಂದು ಉಳೀತು. ಆ ಒಂದನ್ನು ಈ ಕಡೆ ತಗೊಂಡು ಬಂದಾಗ ಒಂದಕ್ಕೆ ಐದನ್ನು ಸೇರಿಸಿದಾಗ ಆರಾಯಿತು, ಆರಕ್ಕೆ ಎಂಟನ್ನು ಸೇರಿಸಿದಾಗ ಹದಿನಾಲ್ಕಾಯಿತು, ಹದಿನಾಲ್ಕಕ್ಕೆ ನಾಲ್ಕು, ಮತ್ತೆ ಎಷ್ಟು ಉಳೀತು? ಒಂದು ಉಳೀತು. ಈ ಕಡೆ ತಗೊಂಡು ಬಂದಾಗ ಒಂದಕ್ಕೆ ಆರನ್ನು ಸೇರಿಸಿದಾಗ ಮತ್ತೆ ಏಳಾಯಿತು. ಓಕೆ, ಇವಾಗ ನಾವಿಲ್ಲಿ ಪಾಯಿಂಟನ್ನು ಯಾವ ರೀತಿ ಹಾಕಬೇಕು? ಇಲ್ಲಿ ಇಲ್ಲಿ ಒಂದಂಕೆ ಆದಮೇಲೆ ಪಾಯಿಂಟ್ ಇದೆ, ಅಂದರೆ ಏಳು ಪಾಯಿಂಟ್. ಹಾಗೆ ಇಲ್ಲಿ ಹತ್ತರ ಸ್ಥಾನದಲ್ಲಿ ಕೂಡ ಒಂದಂಕೆ ಆದಮೇಲೆ ಪಾಯಿಂಟ್ ಇದೆ, ಹಾಗಾಗಿ ಒಂದು ಒಂದು ಎಷ್ಟಾಯಿತು? ಎರಡಾಯಿತು. ಹಾಗಾಗಿ ಎರಡು ಅಂಕೆ ಆದಮೇಲೆ ನಾವಿಲ್ಲಿ ಉತ್ತರದಲ್ಲಿ ಪಾಯಿಂಟನ್ನು ಹಾಕಬೇಕು. ಹಾಗಾಗಿ ಇಲ್ಲಿ ಉತ್ತರ ಎಷ್ಟು? ಎಪ್ಪತ್ತಾರು ಪಾಯಿಂಟ್ ಮೂರು ಗುಣಿಸು ಒಂಬತ್ತು ಪಾಯಿಂಟ್ ಏಳರ ಉತ್ತರ ಎಷ್ಟು? ಏಳ್ನೂರ ನಲವತ್ತು ಪಾಯಿಂಟ್ ಒಂದು ಒಂದು. Thank you.